ಪರಿಶೀಲನಾ ಸಭೆಯನ್ನು ನಡೆಸಿದೆ, ಕೆ ಡಿ ಪಿ ಮೀಟಿಂಗ್. ಎಲ್ಲ ಇಲಾಖೆಗಳ, ಅದರಲ್ಲೂ ವಿಶೇಷವಾಗಿ ಪ್ರಾಮುಖ್ಯವಾದಂಥ ಇಲಾಖೆಗಳ ಪ್ರಗತಿ ಪರಿಶೀಲನೆಯನ್ನು ಮಾಡಿದ್ದೇವೆ. ಈ ಪರಿಶೀಲನಾ ಸಭೆಯಲ್ಲಿ ಮಾನ್ಯ ಸಚಿವರಾದ ರಾಜಣ್ಣವರು, ದೆಹಲಿಯ ಪ್ರತಿನಿಧಿಯಾದಂಥ ಜಯಚಂದ್ರ ಅವರು ಮತ್ತು ಚಿತ್ರದುರ್ಗ ಸಂಸದರಾದಂಥ ಕಾರಜೋಳ ಅವರು, ಆನಂತರ ನಮ್ಮ ಶ್ರೀನಿವಾಸ್ ಅವರು, K S R T C ಚೇರ್ಮನ್ರು, ಅವರೆಲ್ಲರೂ ಕೂಡ ಭಾಗವಹಿಸಿ ಮತ್ತು ಶಾಸಕರುಗಳು ಎಲ್ಲರೂ ಕೂಡ ಭಾಗವಹಿಸಿದರು. ಭಾಳ ಮುಖ್ಯವಾಗಿ ಇರ್ತಕ್ಕಂಥ ಸರ್ಕಾರದ ಮುಖ್ಯ ಕಾರ್ಯಕ್ರಮಗಳಾದಂಥ ಶಿಕ್ಷಣ ಇಲಾಖೆ, ಈ ಶಿಕ್ಷಣ ಇಲಾಖೆಯ ನಮ್ಮ ಅದೃಷ್ಟವೇನೋ ಅನ್ನುವಂಥ ರೀತಿಯಲ್ಲಿ ಶಿಕ್ಷಣ ಸಚಿವರು ಆಕಸ್ಮಿಕವಾಗಿ ತುಮಕೂರಿಗೆ ಕಾರ್ಯಕ್ರಮಕ್ಕೆ ಬಂದವರು ಈ ಸಭೆಗೂ ಕೂಡ ನಾವು ಅವ್ರನ್ನ ಆಹ್ವಾನ ಮಾಡಿದ್ದು. ಅವರು ಕೂಡ ಭಾಗವಹಿಸಿ ಶಿಕ್ಷಣ ಇಲಾಖೆಯ ಪರಿಶೀಲನೆಯನ್ನು ಮಾಡುವಾಗ ಕೆಲವು ಸಮಸ್ಯೆಗಳನ್ನು ನಾವು ಅವರಿಗೆ ತಿಳಿಸಿದೋ. ಅದಕ್ಕೆ ಉತ್ತರವಾಗಿ ಅವರು ಕೂಡ ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ವಿಶೇಷವಾಗಿ ಟೀಚರ್ಸ್ ರೆಕ್ರೂಟ್ಮೆಂಟ್ ಬಗ್ಗೆ ಅವರು ನಿರ್ದಿಷ್ಟವಾದ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಅದು ಸರ್ಕಾರಿ ಶಾಲೆಗಳಿಗೆ, ಅನುದಾನಿತ ಶಾಲೆಗಳಿಗೆ ಯಾವ ರೀತಿ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತುವರೆಗೆ ನಾಲ್ಕು ವರ್ಷದ ಅವಧಿಯವರೆಗೆ ಕೂಡ ಅವರು ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಅನುಮತಿಯನ್ನು ಕೊಡ್ತೇವೆ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಬಹುಶಃ ಏನು ಟೀಚರ್ಸೇ ಇಲ್ಲ ಅಂಥೇಳಿ ನಮ್ಮ ಹೈಸ್ಕೂಲ್ಗಳಲ್ಲಿ ಈ ಬಾರಿ ರಾಜ್ಯದಲ್ಲೇ ಲಾಸ್ಟ್ ಬಂದಿದ್ದೇವೆ ನಾವು ಫಲಿತಾಂಶದಲ್ಲಿ. ಅದು ಟೀಚರ್ಸ್ಗಳಿರಲಿಲ್ಲ ಅನ್ನೋ ಕಾರಣಕ್ಕಾಗಿ ಆ ರೀತಿ ಆಯಿತು ಅಂತ ಹೇಳಿ ನಮಗೆ ಇವತ್ತೇನು ಅವರು ತೀರ್ಮಾನ ಕೊಟ್ಟಿದ್ದಾರೆ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ, ಅದರಿಂದ ನಮಗೆ ಅನುಕೂಲ ಆಗ್ತದೆ. ಬಹುಶಃ ಮುಂದಿನ ಬಾರಿ ಅಂತಹ ಕೆಟ್ಟ ಫಲಿತಾಂಶ ಬರೋದಿಲ್ಲ ಅಂತ ಹೇಳಿ ನಮಗೆ ಅನಿಸುತ್ತೆ. ಅದರಲ್ಲೂ ವಿಶೇಷವಾಗಿ ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರು ಮತ್ತೊಂದು ಅದನ್ನೆಲ್ಲವನ್ನು ಕೂಡ ರಿವ್ಯೂ ಮಾಡಿದ್ದೇವೆ. ಅದಕ್ಕೆ ಬೇಕಾದಂಥ ಹಣವನ್ನು ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡ್ತಕ್ಕಂಥದ್ದನ್ನು ಖಂಡಿತವಾಗಿ ಮಾಡ್ತೇವೆ. ಎರಡನೇದು ಆರೋಗ್ಯ ಇಲಾಖೆದು ಕೂಡ ಅದೇ ರೀತಿಯಲ್ಲಿ ಡಾಕ್ಟರ್ಸ್ಗಳ ಕೊರತೆ ಇರ್ತಕ್ಕಂಥದ್ದು ಮತ್ತು ಸಪೋರ್ಟಿಂಗ್ ಸ್ಟಾಫ್ಗಳ ಕೊರತೆ ಇರ್ತಕ್ಕಂಥದ್ದು. ಸುಮಾರು ನೂರು ಡಾಕ್ಟರ್ಸ್ಗಳು ನಮ್ಮ ಜಿಲ್ಲೆಯಲ್ಲಿ ಶಾರ್ಟೇಜ್ ಇರ್ತಕ್ಕಂಥದ್ದು. ಸಪೋರ್ಟಿಂಗ್ ಸ್ಟಾಫು ಭಾಳ ಭಾಳ ಜನ ನರ್ಸ್ಗಳಿರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಅವೆಲ್ಲವನ್ನು ಕೂಡ ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಸಂಬಂಧಪಟ್ಟ ಸಚಿವರಿಗೆ ತಿಳಿಸ್ಕೊಂಡು ನಾವು ಆದಷ್ಟು ಶೀಘ್ರವಾಗಿ ಅದನ್ನು ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ಭಾಳ ಒಂದು ಮುಖ್ಯವಾದ ವಿಚಾರ ನಮ್ಮ ಜಿಲ್ಲೆಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಏನು, ಹೇಮಾವತಿ ನದಿಯ ನೀರನ್ನು ಕುಣಿಗಲ್ಲಿಗೆ ಹೋಗ್ತಕ್ಕಂಥದ್ದನ್ನ ಬಗ್ಗೆ, ಅದರಲ್ಲೂ ಕೂಡ ಎಕ್ಸ್ಪ್ರೆಸ್ ಕೆನಾಲ್ ಅಂತ ಏನು ಸರ್ಕಾರ ಈಗಾಗಲೇ ಅನುಮತಿಯನ್ನು ಕೊಟ್ಟಿದೆ, ಆ ಕೆಲಸ ಪ್ರಾರಂಭ ಆಗ್ತಾಯಿದೆ. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಇದು ಆಗಬಾರ್ದು ಅಂತ ಹೇಳಿ ಏನು ಅವರು ಎಕ್ಸ್ಪ್ರೆಸ್ ಮಾಡಿದರು. ಅದಕ್ಕೆ ಒಂದು ಸಮಿತಿಯನ್ನು ಕೂಡ ನಾವು ಟೆಕ್ನಿಕಲ್ ಸಮಿತಿಯನ್ನು ಕೂಡ ಈಗಾಗಲೇ ಮಾನ್ಯ ನೀರಾವರಿ ಸಚಿವರು ಮಾಡಿದ್ದಾರೆ. ಆದರೂ ಕೂಡ ಅವರು ಕೆಲವರು ಇಲ್ಲ, ನಮಗೆ ನಿಲ್ಲಿಸಲೇಬೇಕು ಅಂಥೇಳಿ ಅವರು ಒತ್ತಾಯ ಮಾಡಿದ್ದಾರೆ. ಆದರೆ ಸರ್ಕಾರ ಈಗಾಗಲೇ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಆದರೂ ಕೂಡ ಟೆಕ್ನಿಕಲ್ ಸಮಿತಿಯವರು ವರದಿಯನ್ನು ಇನ್ನೂ ಕೊಟ್ಟಿಲ್ಲ. ಅವರು ಕೊಡ್ತಾರೆ. ಕೊಡೋದಕ್ಕೆ ಮುಂಚೆ ಜಿಲ್ಲೆಯ ಎಲ್ಲ ಶಾಸಕರನ್ನು, ಸಚಿವರುಗಳನ್ನ ಭೇಟಿ ಮಾಡಿ ಅವರ ಅಭಿಪ್ರಾಯವನ್ನು ತೆಗೆದುಕೊಳ್ತೇವೆ ಅಂತ ಏನು ಹೇಳಿದ್ದಾರೆ. ಮುಂದಿನ ವಾರ ಅವರ ಜೊತೆಯಲ್ಲಿ ಬಹುಶಃ ತುಮಕೂರಿನಲ್ಲಿ ಅಥವಾ ಬೆಂಗಳೂರಿನಲ್ಲಿ ಎಲ್ಲಿ ಸಾಧ್ಯ ಆಗ್ತದೋ ಅಲ್ಲಿ ಒಂದು ಸಭೆಯನ್ನು ಮಾಡಿ ನಮ್ಮ ಅಭಿಪ್ರಾಯಗಳನ್ನು ಅವ್ರ ಮುಂದೆ ಮತ್ತೊಂದು ಬಾರಿ ಏನು ಸಚಿವರ ಮುಂದೆ ಹೇಳಿದರು ಅದೇ ರೀತಿ ಆ ಕಮಿಟಿಯ ಮುಂದೆ ಕೂಡ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜೊತೆಗೆ ಇವತ್ತು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಥ ವಿಶೇಷವಾಗಿ ಈ ನಿಗಮಗಳಿಗೆ, ಅಂಬೇಡ್ಕರ್ ನಿಗಮ, ವಾಲ್ಮೀಕಿ ನಿಗಮ, ಈ ನಿಗಮಗಳಿಗೆ, ಹಿಂದುಳಿದ ವರ್ಗದ ನಿಗಮ, ಇವೆಲ್ಲ ಅನೇಕ ಕಾರ್ಯಕ್ರಮಗಳು, ವಿಶೇಷವಾಗಿ ಈ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ವೆಲ್ ಕೊರಿತಕ್ಕಂಥದ್ದು ಇರ್ಬೋದು ಅಥವಾ ಬೇರೆ ಬೇರೆ ಹಾಸ್ಟೆಲ್ಗಳ ಕಟ್ಟಿಕೊಡ್ತಕ್ಕಂಥದ್ದು ಇರ್ಬೋದು, ಮಕ್ಕಳಿಗೆ ಇನ್ನೂ ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥ ರೀತಿಯಲ್ಲಿ ಅವೆಲ್ಲವನ್ನು ಕೂಡ ರಿವ್ಯೂ ಮಾಡಿ ಜನಗಳಿಗೆ. ಈಗ ಪಾವಗಡದಂಥ ಕಡೆ ಅಲ್ಲಿ ಏನು ಇದು ಫ್ಲೋರೈಡ್ ಬರುತ್ತೆ ಅಂತ ಹೇಳಿ ಅಲ್ಲಿ ಕೊಡ್ತಾಯಿತ್ತು.
ಫ್ಲೋರೈಡ್.
ಈಗೇನಾಯಿತು, ನಾವು ಜೆ ಜೆ ಎಮ್ ಬಂದಮೇಲೆ ವಾಟರ್ ಸೋರ್ಸು ಬೋರ್ವೆಲ್ಲಿಂದ ಡೈರೆಕ್ಟಾಗಿ ತೊಗೊಂಡು ಟ್ಯಾಪಲ್ಲಿ ಕೊಡ್ತಾರೆ, ಅಥವಾ ಬೇರೆ ಕಡೆ ಬೇರೆ ವಾಟರ್ ಸೋರ್ಸ್ ತೊಗೊಂಡು ಕೊಡ್ತಾರೆ. ಅಂದರೆ ನೀವು ವಿತೌಟ್ ಪ್ಯೂರಿಫೈಯಿಂಗ್ the water ಅದನ್ನು ನಾವು ಕೊಟ್ಬಿಡ್ತೀವಿ. ಎಲ್ಲಿ ಅದು ಮತ್ತೆ ತಿರ್ಗಾ we are going back to the same system ಅನ್ನೋ ಥರ ಆಗಿದೆ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿ ನೋಡಿ ಮುಂದಿನ ದಿನಗಳಲ್ಲಿ ನೋಡಬೇಕು. ಯಾಕೆಂದರೆ ಇದು ನ್ಯಾಷನಲಿ ನ್ಯಾಷನಲ್ ಪ್ರೋಗ್ರಾಮ್ ಆಗಿರೋದ್ರಿಂದ ನಾವು ಏನು ಬೇಕೋ ಅದು ನಾವು ಮಾಡ್ಕೊಳಕ್ಕಾಗೋದಿಲ್ಲ, ಅವರು ಕೂಡ ಒಪ್ಪಬೇಕಾಗತ್ತೆ ಕೇಂದ್ರ ಸರ್ಕಾರ.
ಸರ್, ಈಗ ಈ ಈ ಯೋಜನೆನ ಮೋದಿಯವರು ಒಂಥರ ಕನಸಿನ ಯೋಜನೆ ಅಂತ ಹೇಳ್ಕೊಂಡು ಅವರು ಈ ಚುನಾವಣೆ ಸಂದರ್ಭದಲ್ಲೂ ಕೂಡ ನಾವು ಮನೆ ಮನೆಗೆ ನೀರು ಕೊಡ್ತಾ ಇದ್ದೀವಿ, ಹಿಂದಿನ ಯಾವ ಸರ್ಕಾರ ಕೂಡ ಮಾಡಿಲ್ಲ, ಈ ಥರದೆಲ್ಲ ಮಾತುಗಳು ಹೇಳಿದ್ರು.
ಕೊಟ್ಟಿಲ್ಲ.
ಆದರೆ ಫೀಲ್ಡಲ್ಲಿ ಆನ್ ಫೀಲ್ಡಲ್ಲಿ ಹೋಗಿ ನೋಡಿದಾಗ ಇದು ಆ, ನೀವೇನು ಆ, ಹೇಳಿದ್ರೆ ಆ ಥರ ಫ್ಲಾಪ್ ಆಗಿದೆ ಅಂತ.
ಕಳಪೆ ಲೋಪ ಲೋಪದಿಂದ ಕೂಡಿದೆ.
It's an ಅಟ್ಟರ್ ಫೇಲ್ಯೂರ್ ಹೇಳಬೇಕು ಅಂದರೆ it's an utter failure.
ಈ ಸಿ ಸಿ ರೋಡಲ್ಲೆಲ್ಲ damage ಆಗ್ತದೆ.
But ಅದಕ್ಕೆ ನಾನು ಹೇಳಿದಾಗೆ ನಿರ್ದಿಷ್ಟವಾದಂಥ ಕೆಲವು ವಿಚಾರಗಳು ಇರಬೇಕಾಗಿತ್ತು. ಪ್ಯೂರಿಫೈ ಪ್ಯೂರಿಫೈ ಮಾಡಿ ನೀರು ಕೊಡಬೇಕಾಗಿತ್ತು. ಆ ಕಾಂಪೋನೆಂಟನ್ನು ತೆಗೆದುಬಿಟ್ರು ಅವರು. ಈಗ ನಾವು ಸುಮ್ಮನೆ ರಾ ವಾಟರ್ನ ಕೊಡ್ತಾ ಇದ್ದೀವಿ. ಅದರಿಂದ ಕಾಯಿಲೆ ಬರ್ಬೋದು ಅಥವಾ ಬೇರೆ ಏನು ಬೇಕಾದ್ರೂ ಬರ್ಬೋದು. ಅದು ಕೂಡ ವಾಟರ್ ಸೋರ್ಸ್ಗಳು ಸಮರ್ಪಕವಾಗಿದ್ದರೆ, ಕೆಲವು ಕಡೆ ಇರೋದೇ ಇಲ್ಲ. ಅದು ಕೂಡ ಫೇಲ್ ಆಗೋದಕ್ಕೆ ಮತ್ತೊಂದು ಕಾರಣ.
ಬರೀ ಪೈಪ್ಲೈನ್ ಹಾಕಿದ್ವಿ.
ಬರೀ ಪೈಪ್ಲೈನ್ ಹಾಕಿ ಬಿಟ್ಟಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದ್ದಾವೆ. ಅದನ್ನು ಮುಂದಿನ ದಿನದಲ್ಲಿ ಯಾವ ಥರ ಸರಿ ಸರಿಯಾಗಿ ಕರೆಕ್ಟಿವ್ ಮೆಷರ್ಸ್ ತಗೋಬೇಕು ಅನ್ನೋದನ್ನು ನೋಡೋಣ.
ಹೆದ್ದಾರಿ ಕಾಮಗಾರಿಯಿಂದ ಸಾಕಷ್ಟು ಟ್ರಾಫಿಕ್ ಆಗ್ತದೆ ಸರ್, ಜೊತೆಗೆ ಆಕ್ಸಿಡೆಂಟ್ಸ್ ಕೂಡ ಆಗ್ತದೆ.
ಡೆತ್ ಕೇಸ್ಗಳು ಜಾಸ್ತಿ ಆಗ್ತದೆ.
ಇಲ್ಲ, ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳು, ಪಿ ಡಬ್ಲ್ಯೂ ಡಿ ಮಂತ್ರಿಗಳು, ಡಿ ಉಪಮುಖ್ಯಮಂತ್ರಿಗಳು, ನಾನು ಗಡ್ಕರಿ ಅವ್ರನ್ನ ಭೇಟಿ ಮಾಡಿದ್ದೆ. ಗಡ್ಕರಿ ಅವರಿಗೆ ಭೇಟಿ ಮಾಡಿದಾಗ ನಮ್ಮ ರಾಜ್ಯದ ಹೈವೇಗಳು ಎಲ್ಲೆಲ್ಲ ಎಲ್ಲಿ ಕಾಮಗಾರಿಗಳು ನಿಂತು ಹೋಗಿದ್ದಾವೆ ಅಥವಾ ನಿಧಾನ ಆಗಿದೆ ಅದನ್ನೆಲ್ಲ ಅವ್ರ ಗಮನಕ್ಕೆ ತಂದಿದ್ದೇವೆ. ಇನ್ಕ್ಲೂಡಿಂಗ್ ನಮ್ಮ ತುಮಕೂರಿಂದು ಇರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು. ನಮ್ಮಲ್ಲಿ ಒಂದು ಹೈವೇ ಒಂದು ಸಮಸ್ಯೆ, ಎರಡು ಸಮಸ್ಯೆಗಳಿತ್ತು. ಒಂದು ಚನ್ನಶೆಟ್ಟಿ ಚನ್ನಶೆಟ್ಟಿಹಳ್ಳಿ ಅನ್ನುವಂಥದ್ದು ಡಿ ಸಿ ಅವರು ಅದನ್ನು ರಿಸಾಲ್ವ್ ಮಾಡಿದರು. ಇನ್ನೊಂದು ನಮಗೆ ಸಮಸ್ಯೆ ಇದೆ, ಅದನ್ನು ಕೋರ್ಟಿಗೆ ಹೋಗಿ ಅವರು ಸ್ಟೇ ತೊಗೊಂಡಿದ್ದಾರೆ. ಸ್ಟೇ ವೆಕೆಟ್ ಮಾಡಿಸಿ ಆದಷ್ಟು ಶೀಘ್ರವಾಗಿ ಅದನ್ನು ಕೂಡ ಬಗೆಹರಿಸ್ತೀವಿ. ಈ ಮಧ್ಯೆ ನಮ್ಮ ತುಮಕೂರು ಹತ್ರ ಇಲ್ಲಿ ತಮಗೆ ನೋಡ್ದಂಗೆ ಅಂತರಸನಹಳ್ಳಿ ಹತ್ರ ಇರ್ಬೋದು ಅಥವಾ ಊರ್ಕೆರೆ ಹತ್ರ ಇರ್ಬೋದು, ಸ್ವಲ್ಪ ಕೆಲಸ ನಿಧಾನ ಆಗಿದೆ.
ಮೂರ್ಕೆರೆ.
ಅದನ್ನು ನಾವು ಅವ್ರ ಗಮನಕ್ಕೆ ತಂದಿದ್ದೇವೆ. ಅವ್ರ ಇನ್ಸ್ಟ್ರಕ್ಷನ್ಸ್ ಕೂಡ ಕೂಡ ಕೊಟ್ಟಿದ್ದಾರೆ. ಆಮೇಲೆ ನ್ಯಾಷನಲ್ ಹೈವೇ ರೀಜನಲ್ ಆಫೀಸರ್ಸ್ಗಳು ಅವರು ಸ್ವಲ್ಪ ಚುರುಕಾಗಬೇಕು ಅನ್ನೋದನ್ನು ನಾವು ಅವ್ರಿಗೆ ಹೇಳಿದ್ದೀವಿ. ಅವರು ಸೂಚನೆ ಕೊಟ್ಟಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ನಮಗೆ ಅವರು ಒಂದು ಭರವಸೆ ಕೊಟ್ಟರು, ನಾವು ನೀವು ಇನ್ನೂ ಪ್ರಪೋಸಲ್ಸ್ ಕೊಡಿ ನಮಗೆ, ಹೆಚ್ಚು ನ್ಯಾಷನಲ್ ಹೈವೇ ಕನ್ವರ್ಷನ್ಸ್ ಮಾಡಿದರೆ ನೀವು ನಾನು ಹಣ ಕೊಡ್ತೀನಿ ಅಂತೇಳಿ ಗಡ್ಕರಿ ಅವರು ಹೇಳಿದರು. ಅದನ್ನು ಇಲಾಖೆಯವರು ವರ್ಕೌಟ್ ಮಾಡ್ತಿದ್ದಾರೆ, ಯಾವ ರಸ್ತೆನ ನಾವು ನ್ಯಾಷನಲ್ ಹೈವೇ ಅಂತ ಮಾಡ್ಬೋದು ಅಂಥೇಳಿ ಅವರು ವರ್ಕೌಟ್ ಮಾಡ್ತಾರೆ.
ಸರ್, ಈಗ ಈ ಏರ್ಪೋರ್ಟ್ ವಿಚಾರ ಪದೇ ಪದೇ ಮುನ್ನೆಲೆಗೆ ಬರುತ್ತೆ, ಮತ್ತೆ ಇಲ್ಲ ತುಮಕೂರಿಂದ ಕೈ ತೊಳ್ಕೊಳ್ಳುತ್ತೆ, ಬೇರೆ ಕನಕಪುರನೋ ಅಥವಾ ಬೇರೆ ಕಡೆ ಹೋಗುತ್ತೆ.
ಇಲ್ಲ ರೀ, ಅದನ್ನು ನೋಡಿ ಭಾಳ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ. ನಾವು ಯಾರೂ ಎಲ್ಲೂ ಏರ್ಪೋರ್ಟ್ ಆಗೇ ಬಿಡುತ್ತೆ ಅಂತ ಹೇಳಿಲ್ಲ. ಏರ್ಪೋರ್ಟು ಒಂದು ಸರ್ವೆ ಮಾಡ್ತಾ ಇದ್ದಾರೆ, ಸೆಕೆಂಡ್ ಏರ್ಪೋರ್ಟ್ ತುಮಕೂರು ಬೆಂಗಳೂರಿಗೆ ಬೇಕಾ ಬೇಡವಾ ಅಂತ. ಅದು ಒಂದು ಇನ್ನೂ ಎಲ್ಲೋ ಒಂದು ಬೇರೆ ಭಾಳ ದೂರದಲ್ಲಿ ಇದೆ. ಅದು ಸೆಕೆಂಡ್ ಏರ್ಪೋರ್ಟ್ ಆಗಬೇಕು ಅಂತ ಫಸ್ಟು ತೀರ್ಮಾನ ಆಗಬೇಕು, ಆಮೇಲೆ ಎಲ್ಲಾಗಬೇಕು ಅಂತ ಅವರು ಡಿಪಾರ್ಟ್ಮೆಂಟ್ನವರು ಎಲ್ಲ ಥರದ ಮಾಹಿತಿಗಳನ್ನ ಸಂಗ್ರಹಣೆ ಮಾಡಿ ಈಗಿರ್ತಕ್ಕಂಥ ಏರ್ಪೋರ್ಟಿನ ವರ್ಕ್ಲೋಡ್ ಏನಿದೆ, ಇದು ಟ್ರಾಫಿಕ್ ಏನಿದೆ, ಏರ್ ಟ್ರಾಫಿಕ್ಕು, ಅದನ್ನೆಲ್ಲ ಎಕ್ಸಾಮಿನ್ ಮಾಡಿಕೊಂಡು ಆಮೇಲೆ ಡಿಸೈಡ್ ಮಾಡ್ತಾರೆ. ಹೌದಪ್ಪ, ಬೇಗ ಬೇಗ ಡೆಲ್ಲಿನಲ್ಲಿದೆ, ಬಾಂಬೆನಲ್ಲಿದೆ, ಆ ರೀತಿ ಏನಕ್ಕೆ ಬೆಂಗಳೂರಿಗೂ ಕೂಡ ಒಂದು ಸೆಕೆಂಡ್ ಏರ್ಪೋರ್ಟ್ ಬೇಕು ಅಂತ ಹೇಳ್ಬೋದು. ನಾವೇನು ಅಂದರೆ ಈಗ ನೀವು ಹೇಳ್ದಂಗೆ ನಾವು ನಮ್ಮೂರಿಗೆ ಕೊಡಿ, ನಮ್ಮ ಕಡೆ ಕೊಡಿ ಅಂತ ನಾವು ಕೂಡ ಕೇಳ್ತಾ ಇದ್ದೇವೆ. ಅದು ಎರಡು ವಿಚಾರ. ಅದು ಒಂದು ಟೆಕ್ನಿಕಲ್ಲು, ಇನ್ನೊಂದು ಲ್ಯಾಂಡ್ ಇಶ್ಯೂಸ್. ಲ್ಯಾಂಡ್ ಇಶ್ಯೂಸ್ ನಾವು ಸಾಲ್ವ್ ಮಾಡ್ಕೋಬೋದು, ಆದರೆ ಟೆಕ್ನಿಕಲ್ ಇಶ್ಯೂಸ್ ನಾವು ಮಾಡೋಕ್ಕಾಗಲ್ಲ. ಅವರು ಏರ್ ಟ್ರಾಫಿಕ್ಕು, ಆಮೇಲೆ ಯಾವ ರೀತಿ ಅದು ಯಾವ ಡೈರೆಕ್ಷನ್ ಮೇಲೆ ಇದು ಬರಬೇಕು, ಹೋಗಬೇಕು, ಅದೆಲ್ಲ ಟೆಕ್ನಿಕಲ್ ಮ್ಯಾಟರ್ಸು. ಅದು ನಾವು ಈಗಲೇ ಹೇಳೋಕ್ಕಾಗಲ್ಲ. ಅದರಿಂದ ನಾನು ಜಿಲ್ಲಾ ಸಚಿವನಾಗಿ ಒತ್ತಾಯ, ಸತತವಾಗಿ ಒತ್ತಾಯ ಹಾಕ್ತಾಯಿದ್ದೀನಿ. ನಮ್ಮ ಎಂ ಬಿ ಪಾಟೀಲರು ಅದಕ್ಕೆ ಸಂಬಂಧಪಟ್ಟ ಸಚಿವರ ಹತ್ರ ನಾನು ಈಗಾಗಲೇ ಅನೇಕ ಬಾರಿ ಮಾತಾಡಿದ್ದೀನಿ. ನಮ್ಮ ಭಾಗಕ್ಕೆ ಕೊಡಿ, ಯಾಕೆಂದರೆ ಇಲ್ಲಿಂದ ಉತ್ತರ ಕರ್ನಾಟಕಕ್ಕೆ ಇಪ್ಪತ್ತು ಇಪ್ಪತ್ತಾರು ಜಿಲ್ಲೆಗೆ ಹೋಗುತ್ತೆ, ಅದು ಅನುಕೂಲ ಆಗ್ತದೆ. ಇಲ್ಲಿ ಬೆಂಗಳೂರು ತನಕ ತಲುಪೋದೇ ಬೇಡ, ಇಲ್ಲಿಂದನೇ ಅವರು ಉಪಯೋಗ ಮಾಡ್ಕೋಬೋದು ಅಂತೇಳಿ. ಇನ್ನೊಂದು ಅವರ ದೃಷ್ಟಿಯಲ್ಲಿ ಒಂದು ಏರ್ ಕಾರ್ಗೋ ಕಾರ್ಗೋ ಡೊಮೆಸ್ಟಿಕ್ಕು ಮತ್ತು ಕಾರ್ಗೋ ಎರಡನ್ನೂ ಮಾಡುವಂಥ ಏನೋ ಇದು ಥಿಂಕಿಂಗ್ ಇದೆ ಅಂತೇಳಿ ಅವರು ಇಪ್ಪತ್ತ್ನಾಲ್ಕರವರೆಗೂ ಅನೇಕ ಬೋರ್ವೆಲ್ಗಳನ್ನು ಕೊರಿದೆ ಹಾಗೇ ಬಿಟ್ಬಿಟ್ಟಿದ್ದಾರೆ. ಅನೇಕ ಕಾರಣಗಳನ್ನು ಕೊಡ್ತಾರೆ. ಆದರೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ, ಈ ಎರಡು ಮೂರು ತಿಂಗಳಲ್ಲಿ ಅದನ್ನೆಲ್ಲವನ್ನು ಕೂಡ ಮುಂದಿನ ಸಭೆ ಒಳಗಾಗಿ ಕಂಪ್ಲೀಟ್ ಮಾಡಬೇಕು ಹಾಗೆ ಅಂತೇಳಿ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಹಾಸ್ಟೆಲ್ ಕಟ್ಟಡಗಳು ಅಷ್ಟೇ, ಅದು ಪಿ ಡಬ್ಲ್ಯೂ ಡಿನವ್ರು ಕೆಲಸ ಮಾಡ್ತಾ ಇರ್ಬೋದು, ಕ್ರೈಸ್ಟ್ನವ್ರು ಕೆಲಸ ಮಾಡ್ತಾ ಇರ್ಬೋದು, ಅವ್ರಿಗೂ ಕೂಡ ಒಂದು ನಿರ್ದಿಷ್ಟವಾದ ಅವಧಿಯನ್ನು ಫಿಕ್ಸ್ ಮಾಡಿದ್ದೇವೆ. ಮಕ್ಕಳಿಗೆ ಅನುಕೂಲ ಆಗ್ತದೆ, ಹೆಚ್ಚು ಮಕ್ಕಳನ್ನ ನಾವು ಹಾಸ್ಟೆಲ್ಗೆ ಅಡ್ಮಿಟ್ ಮಾಡ್ಬೋದು. ಆ ರೀತಿ ನೀವು ಹಾಸ್ಟೆಲ್ಗಳ ಕಂಪ್ಲೀಟ್ ಮಾಡಬೇಕು ಅಂತೇಳಿ ನಾವು ತಿಳಿಸಿದ್ದೇವೆ. ಅದೇ ರೀತಿ ನಮ್ಮ ಐದು ಗ್ಯಾರಂಟಿಗಳನ್ನು ನಾವು ಅನೌನ್ಸ್ ಮಾಡಿದ್ವಿ. ಅದರಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಆಮೇಲೆ ನಮ್ಮ ಗೃಹಜ್ಯೋತಿ ಇರ್ಬೋದು, ಇವೆಲ್ಲ ಕಾರ್ಯಕ್ರಮವನ್ನು ಕೂಡ ರಿವ್ಯೂ ಮಾಡಿದ್ದೇವೆ. ಎಲ್ಲವೂ ಕೂಡ ಸಮರ್ಪಕವಾಗಿ ನಡೀತಾ ಇದೆ. ನಮಗೆ ಏನು ನಾವು ಭರವಸೆಯನ್ನು ಕೊಟ್ಟಿದ್ದೇವೆ ಜನಗಳಿಗೆ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳ ಅನುಷ್ಠಾನ ಮಾಡೋದರಲ್ಲಿ, ಆ ಐದು ಗ್ಯಾರಂಟಿಗಳನ್ನ ನಾವು ಅನುಷ್ಠಾನ ಮಾಡೋದರಲ್ಲಿ ಯಶಸ್ವಿ ಆಗ್ತಾ ಇದ್ದೀವಿ ಎನ್ನುವಂಥದ್ದು ಚಿತ್ರ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಈ ಪರಿಶೀಲನೆಯಲ್ಲಿ ಸಿಕ್ಕಿದೆ. ಅದನ್ನು ನಾವು ಹಾಗೆ ಮುಂದುವರಿಸ್ತೇವೆ. ಒಂದು ನಮ್ಮ ಆಹಾರ ಇಲಾಖೆಯಲ್ಲಿ ಬಿ ಪಿ ಎಲ್ ಕಾರ್ಡ್ಸನ್ನು ಏನು ನಾವು ಯಾರಿಗೆ ಅರ್ಹರ ಅರ್ಹರಿದ್ದಾರೆ ಅವರಿಗೆ ಕೊಡೋದರಲ್ಲಿ ನಮ್ಮ ಅಭ್ಯಂತರ ಇಲ್ಲ. ಕೆಲವು ಪ್ಯಾರಾಮೀಟರ್ಸನ್ನು, ಅಂದರೆ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, ಅವರಿಗೆ ಮೂರು ಹೆಕ್ಟೇರ್ ಜಮೀನು ಇರ್ತದೆ, ಅವರಿಗೆ ನಾಲ್ಕು ಚಕ್ರದ ವಾಹನ ಇರುತ್ತೆ, ಈ ಥರದ್ದು ಪ್ಯಾರಾಮೀಟರ್ಸನ್ನು ಇದ್ದವರಿಗೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹತ್ತತ್ರ ಒಂದು ಲಕ್ಷ ಜನರಿಗೆ ಕೊಟ್ಬಿಟ್ಟಿದ್ದಾರೆ. ಅದನ್ನೆಲ್ಲವನ್ನು ಕೂಡ ರಿವ್ಯೂ ಮಾಡಿ ಅವ್ರನ್ನ ತೆಗೆದು ಹಾಕಬೇಕು ಅಂಥೇಳಿ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಅದು ಒಂದು ರೀತಿಯಲ್ಲಿ ಕ್ಲೆನ್ಸಿಂಗ್ ಆಗುತ್ತೆ ಡಿಪಾರ್ಟ್ಮೆಂಟಲ್ಲಿ ಬಿ ಪಿ ಎಲ್ ಕಾರ್ಡ್ಸ್ನಲ್ಲಿ. ಈ ರೀತಿ ಬೆಳಗ್ಗೆಯಿಂದ ಇಲ್ಲಿವರೆಗೂ ಕೂಡ ನಾವು ಪರಿಶೀಲನೆ ಮಾಡಿದ್ದೇವೆ. ಇನ್ನೂ ಅನೇಕ ಸಣ್ಣ ಪುಟ್ಟ ಡಿಪಾರ್ಟ್ಮೆಂಟ್ಗಳದೆಲ್ಲ ಪರಿಶೀಲನೆ ಆಗಿದೆ. ಆದ್ದರಿಂದ ಇದು ಒಂದು ಆಡಳಿತವನ್ನು ಚುರುಕುಗೊಳಿಸ್ತಕ್ಕಂಥ ರೀತಿಯಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿಗಳು ನಿರ್ಧಾರ ಮಾಡಿದ್ದಾರೆ, ಅದರ ಪ್ರಕಾರ ನಾವು ಕೂಡ ಜಿಲ್ಲೆಯಲ್ಲಿ ಪ್ರತಿಯೊಂದು ಜಿಲ್ಲೆಯ ಸಚಿವರು ಕೂಡ ರಿವ್ಯೂ ಮಾಡಿ ಸರ್ಕಾರ ಆಡಳಿತ ಚುರುಕು ಮಾಡೋದು ಮಾಡ್ತಾ ಇದೆ ಅಂತ ಹೇಳಿ ಅನ್ನುವಂಥ ರೀತಿಯಲ್ಲಿ ನಾವು ಮಾಡಬೇಕು ಅಂಥೇಳಿ ಈ ಒಂದು ಕೆ ಡಿ ಪಿ ಸಭೆಯಲ್ಲಿ ಮಾಡಿದ್ದೇವೆ. ನಾನು ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ, ಕೆಲಸ ಮಾಡಬೇಕು. ಜಿಲ್ಲಾ ಅಧಿಕಾರಿಗಳು ಪ್ರತಿಯೊಂದು ಅವರವರ ಇಲಾಖೆಯವರು ಪ್ರತಿ ತಾಲೂಕಿಗೂ ಕೂಡ ಹೋಗಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ. ನನಗೆ ಭರವಸೆ ಇದೆ, ನಮ್ಮ ಜಿಲ್ಲೆ ಅನೇಕದರಲ್ಲಿ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ ಅಭಿವೃದ್ಧಿಯಲ್ಲಿ. ಆದರೆ ಕೆಲವು ಕೆಲವು ಇಲಾಖೆಗಳಲ್ಲಿ ಇನ್ನೂ ಹೆಚ್ಚು ಪರ್ಫಾರ್ಮೆನ್ಸ್ ಆಗಬೇಕು. ಅದರಿಂದ ಮಾಡ್ತಾರೆ ಅವರು ಅಂಥೇಳಿ ನಾನು ವಿಶ್ವಾಸವನ್ನು ಇಟ್ಕೊಂಡಿದ್ದೇನೆ.
ಜಿಲ್ಲಾಧಿಕಾರಿ ಸೇರಿದಂತೆ ಕೆಲವು ಶಾಸಕರು ಕೂಡ ಒಂದು ವಿಷಯನ ಪ್ರಸ್ತಾಪ ಮಾಡಿದ್ರು. ಏನು, ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಹಲವು ಕೇಸ್ಗಳನ್ನ ಬೇರೆ ಕಡೆ ರೆಫರ್ ಮಾಡ್ತಾ ಇದ್ದಾರೆ, ಒಂಥರ ಮಾಫಿಯಾ ನಡೀತಾ ಇದೆ ಅನ್ನೋ ಜೊತೆಗೆ ಆ್ಯಂಬುಲೆನ್ಸ್ ಕೂಡ ಮಾಫಿಯಾ ಇದೆ ಅನ್ನುವಂಥ ಸಾರ್ವಜನಿಕರು ಕೂಡ ಆಕ್ರೋಶ ಹೊರಗಾಕ್ತಿದ್ದಾರೆ. ಇದ್ರ ಬಗ್ಗೆ ಏನು ಕ್ರಮ ಆಗುತ್ತೆ ಅಂತ ಸರ್?
ಈಗ ನಾವು ನಾನೀಗ ತಮಗೆ ಗೊತ್ತಾದ ಹಾಗೆ ನಾವು ಈಗಾಗಲೇ ಡಾಕ್ಟರ್ಗಳಿಗೆ ನಮ್ಮ ಏನು ಡಿಸ್ಟ್ರಿಕ್ಟ್ ಸರ್ಜನ್ಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾರು ರೆಫರ್ ಮಾಡ್ತಾರೆ, ಎಷ್ಟು ರೆಫರ್ ಮಾಡ್ತಾರೆ, ಏನು ಕಾರಣಕ್ಕೆ ರೆಫರ್ ಮಾಡ್ತಾರೆ, ಅದೆಲ್ಲವನ್ನು ಡಾಕ್ಯುಮೆಂಟೇಷನ್ ಇರಬೇಕು. ಒಂದು ವೇಳೆ ನಮ್ಮಲ್ಲಿ ಫೆಸಿಲಿಟೀಸ್ ಇದ್ದು, ನಮ್ಮಲ್ಲಿ ಡಾಕ್ಟರ್ಸ್ಗಳಿದ್ದು ಅನವಶ್ಯಕವಾಗಿ ಅವ್ರು ರೆಫರ್ ಮಾಡ್ತಾರೆ ಅಂದರೆ ಏನಾದರೂ ಒಂದು ಬೇರೆ ಕನ್ಸಿಡ್ರೇಷನ್ ಇರ್ಬೋದು ಅಂತೇಳಿ ಅಂಥವ್ರನ್ನು ಕೂಡ ನಾವು ಯಾ ಅವರಿಗೆ ಏನಾದರೂ ಪನಿಷ್ಮೆಂಟ್ ಕೊಡ್ತಕ್ಕಂಥದ್ದು, ಆಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದನ್ನೆಲ್ಲ ಮಾಡಬೇಕು ಅಂತೇಳಿ ಅವರಿಗೆ ರೆಕಾರ್ಡ್ಸ್ ಮೇಂಟೈನ್ ಮಾಡಿ ಅಂತೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ಅಂದರೆ ಪ್ರತಿ ದಿವಸ ಡಿಸ್ಟ್ರಿಕ್ಟ್ ಆಸ್ಪತ್ರೆಯಿಂದ ಹೊರಗಡೆಗೆ, ಬೆಂಗಳೂರಿಗಿರ್ಬೋದು ಅಥವಾ ಬೇರೆ ಆಸ್ಪತ್ರೆಗಿರ್ಬೋದು, ಅದಕ್ಕೆ ನೀವು ರೆಫರ್ ಮಾಡ್ತಿರಲ್ಲ, ಅದನ್ನು ಒಂದು ರಿಜಿಸ್ಟ್ರಿ ಮೇಂಟೈನ್ ಮಾಡಿ ಆ ರಿಜಿಸ್ಟ್ರಿಯಲ್ಲಿ ಕಾರಣ ಬರೀಬೇಕು, ಯಾತಕ್ಕೆ ರೆಫರ್ ಮಾಡಿದ್ದೀವಿ ಅಂಥೇಳಿ, ಮತ್ತು ಯಾರು ರೆಫರ್ ಮಾಡಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗ್ತದೆ. ಅದನ್ನು ಮಾಡೋದಕ್ಕೆ ಹೇಳಿದ್ದೀವಿ. ಜೊತೆಗೆ ಈ ಆ್ಯಂಬ್ಯುಲೆನ್ಸ್ನವರು ಇದೆಲ್ಲ ಒಂದು ಮಾಫಿಯಾ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ. ಅದನ್ನು ಯಾವ ರೀತಿ ನಾವು ನಿಲ್ಲಿಸಬೇಕು ಅನ್ನೋದು, ಒಂದು ಸಾರಿ ರೆಫರೆನ್ಸ್ ನಿಂತೋದ್ರೆ ಆಟೋಮ್ಯಾಟಿಕಲ್ಲಿ ಆ್ಯಂಬ್ಯುಲೆನ್ಸಿನ ಇದು ನಿಂತೋಗ್ತದೆ ಅನ್ನುವಂಥದ್ದು. ಹಾಗಾಗಿ ಅದನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡೇ ಮಾಡಿದ್ದೇವೆ.
ಸರ್, ಅಂದರೆ ಅಂದರೆ ಸರ್, ಈಗ ಎಸ್ ಸಿ ಎಸ್ ಟಿ ಮತ್ತು O B C minority hostels ಸ್ಟೂಡೆಂಟ್ಸ್ದು ಅವ್ರದ್ದು ಫಲಿತಾಂಶ ಗುಣಮಟ್ಟ ಹೆಚ್ಚಾಗಿದೆಯಾ ಕಡಿಮೆ ಆಗಿದೆಯಾ ಅನ್ನೋದ್ರ ಬಗ್ಗೆ ಮೌಲ್ಯಮಾಪನ ಆಗ್ತಿಲ್ಲ ಸರ್.
ಸರ್ ಈಗ
ಅಲ್ಲ, ಈಗ ಓವರಾಲು ನಾವು ನಮ್ಮ ಜಿಲ್ಲೆಯಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ, ಬೇರೆ ಬೇರೆದು ನಾವು ನೋಡೋಕ್ಕೆ ಹೋಗಿಲ್ಲ, ಎಸ್ ಎಸ್ ಎಲ್ ಸಿಯಲ್ಲಿ ನಾವು ಮೂವತ್ತನೇ ಸ್ಥಾನದಲ್ಲಿ ಇದ್ದೇವೆ ಅಂತೇಳಿ ಅದನ್ನು ನಾವು ರಿವ್ಯೂ ಮಾಡಿದ್ದೇವೆ.
ಅದ್ರ ಬಗ್ಗೆ.
ಅದು ಯಾತಕ್ಕೆ ಇಪ್ಪತ್ತು ಮಾರ್ಕ್ಸು ಗ್ರೇಸ್ ಕೊಟ್ಟರೂ ಕೂಡ ನಮ್ಮ ಜಿಲ್ಲೆ ಕೇವಲ ಎಪ್ಪತ್ತೊಂದು ಪರ್ಸೆಂಟು ಮಾತ್ರ ರಿಸಲ್ಟ್ಸಲ್ಲಿ ಬಂದಿದೆ. ಹಾಗಾಗಿ ಅದನ್ನು ಯಾತಕ್ಕೆ ಹೀಗಾಗಿದೆ ಅನ್ನೋದನ್ನು ಪರಿಶೀಲನೆ ಮಾಡುವಾಗ ಭಾಳಷ್ಟು ವೇಕೆನ್ಸಿಗಳು, ಟೀಚರ್ಸ್ಗಳಿಲ್ಲ, ಸಿಂಗಲ್ ಟೀಚರ್ಸು ಹೈಸ್ಕೂಲ್ಗಳಿದ್ದಾವೆ. ಹಾಗಾಗಿ ಒಬ್ಬ ಟೀಚರು ಫಿಸಿಕ್ಸು ಅವನೇ ಮಾತಾಡಿ ಮಾಡ್ತಾನೆ, ಹಿಸ್ಟ್ರಿನೂ ಅವನೇ ಮಾಡ್ತಾನೆ ಅನ್ನೋ ಮಟ್ಟಕ್ಕೆ ಆಗೋಗ್ಬಿಟ್ಟಿದೆ. ಅದನ್ನು ಬದಲಾಯಿಸಬೇಕು ಅಂತೇಳಿ ನಾವು ಟೀಚರ್ಸ್ ರೆಕ್ರೂಟ್ಮೆಂಟನ್ನು ಕೇಳಿದಾಗ ಅವರು ಒಪ್ಕೊಂಡಿದ್ದಾರೆ. ಬಹುಶಃ ಆ ಟೀಚರ್ಸ್ಗಳು ಬಂದರೆ ನಮಗೆ ಅದರ ಆ ಫ್ಯಾಕ್ಟರಿಂದ ನಾವು ಹೊರಗಡೆ ಬರ್ಬೋದು.
ಸರಿ.
ಸರ್, ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಎರಡು ಎಕರೆ ಮಿನಿಮಮ್ ಜಮೀನು ಕೇಳ್ತಾರೆ ಸರ್. ಒಂದೂವರೆ ಎಕರೆ ಒಂದು ಕಡೆ ಇರುತ್ತೆ, ಇನ್ನು ಅರ್ಧ ಎಕರೆ ಬೇರೆ ಕಡೆ ಎಲ್ಲ ಇರುತ್ತೆ. ಆ ದಾಖಲೆ ನೀವು ಎರಡು ಎಕರೆ ಕೊಡಿ ಅಂತ ಕೇಳ್ತಾ ಇರ್ತಾರೆ ಸರ್.
ಇಲ್ಲ, ನಾವು ನಿಮ್ಮ ಸರ್ಕಾರದಲ್ಲಿ ನಿಯಮ ನಿಯಮ ಇರ್ತಕ್ಕಂಥದ್ದು ಒಂದೇ ಕಡೆ ಇರಬೇಕು ಅಂತ, ಎರಡು ಕಡೆ ಇದ್ದರೆ ಕೊಡೋಕ್ಕೆ ಬರೋದಿಲ್ಲ ಅಂತ. ಯಾಕೆಂದರೆ ಇಲ್ಲಿಂದ ಅವರು ಎಲ್ಲ ಒಂದು ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿದ್ದರೆ ಇಲ್ಲಿಂದ ನೀರಲ್ಲಿ ಅಲ್ಲಿಗೆ ತೊಗೊಂಡೋಗ್ತಾರೆ.
ನಿಯರೆಸ್ಟ್ ಒಂದು ಕಿಲೋಮೀಟ್ರದ್ದು.
ಪ್ರಾಕ್ಟಿಕಲ್ ಡಿಫಿಕಲ್ಟೀಸು, ಅದಕ್ಕೋಸ್ಕರ ಕೇಳ್ತಾರೆ. ಅಂಥದ್ದೇನು ಒಂದು ಎರಡು ಸಮಸ್ಯೆ ಇರ್ಬೋದು ಅಷ್ಟೇ, ಹೆಚ್ಚಿನ ಸಮಸ್ಯೆ ಆ ಥರ ಬರೋಲ್ಲ.
ಸರ್, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಅಂಕಿಅಂಶಗಳನ್ನು ಸಾಕಷ್ಟು ತಪ್ಪು ಕೊಡ್ತಾ ಇದ್ದಾರೆ. ಲಕ್ಷ ಕೋಟಿನ ಕೋಟಿ ಈ ಥರದ್ದೆಲ್ಲ. ಬಟ್ ನೀವು ಸಾಫ್ಟ್ ಕಾರ್ನರ್ ಇರ್ತೀರ ಅಂತಾರೆ, ಅವ್ರು ಏನಾದ್ರು ವರ್ಕ್ ಮಾಡ್ತಿರ್ತಾರೆ ಹೆಂಗೆ ಸರ್?
ಏನು ಸಾಫ್ಟ್ ಕಾರ್ನರು?
ನೀವು ಸ್ವಲ್ಪ ಕ್ಷಮೆಗೆ ಇರ್ತೀರಾ ಅವ್ರ ಪರವಾಗಿ ಅಂತ ಅಥವಾ?
ಹೌದು, ಹಂಗೆ ಇರ್ಬೇಕು, ನಾನು ಇರೋದೇ ಹಂಗೆ.
ಜೆ ಜೆ ಎಮ್ ಸರ್, ಕೈದಾಳ ಪ್ರಕರಣ ಸಾಕಷ್ಟು ಇದಾಗಿದೆ.
ಇಲ್ಲ, ನಾನು ಕೂಡ ಅಲ್ಲಿ ವಿಸಿಟ್ ಮಾಡ್ತೀನಿ. ಅವರೇನೋ ಒಂದು ಅಲಿಗೇಷನ್ ಮಾಡಿದ್ದಾರೆ, ಅಲ್ಲಿಗೆ ಸರಿಯಾಗಿ ಆಗಿಲ್ಲ ಅಂತ ಹೇಳ್ತಕ್ಕಂಥದ್ದು. ಜೆ ಜೆ ಎಮ್ಮನ್ನು ನಾನು ಸಪರೇಟಾಗಿ ರಿವ್ಯೂ ಮಾಡ್ತೀನಿ. ರಿವ್ಯೂ ಮಾಡೋದ್ರ ಜೊತೆಗೆ ನಾನು ಕೆಲವು ಹಳ್ಳಿಗಳಿಗೆ ಭೇಟಿ ಕೊಡ್ತೀನಿ. ಯಾವ ಹಳ್ಳಿಗೆ ಹೋಗ್ತೀನಿ ಅಂತ ನಾನೇನು ಹೇಳಿ ಹೋಗೋದಿಲ್ಲ. ಸರ್ಪ್ರೈಸಾಗಿ ಹೋಗಿ ಕೆಲವು ಹಳ್ಳಿಗಳಿಗೆ ಭೇಟಿ ಕೊಟ್ಟು ಜೆ ಎ ಎಮ್ ಎಷ್ಟು ಸಕ್ಸಸ್ಫುಲ್ಲಾಗಿ ಆಗಿದೆ ಅಂತ, ಅದರಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಫೇಲ್ಯೂರ್ ಆಗಿದೆ. ಉತ್ತರ ಪ್ರದೇಶದಲ್ಲಿರ್ಬೋದು, ಬಿಹಾರ.